ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ಜನಿಸಿರುವಂತಹ, ಅದರಲ್ಲಿಯೂ ರಾಶಿಚಕ್ರದಲ್ಲಿ ಏಕಾದಶ ರಾಶಿಯಾದಂತಹ 11ನೇ ರಾಶಿಯಾದಂತಹ ಕುಂಭ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರ ಜೀವನ ವಿಧಾನವು ಬಾಲ್ಯದಿಂದ ವೃದ್ಧಾಪ್ಯದವರೆಗೆ ಯಾವ ರೀತಿ ಇರುತ್ತೆ, ಸಂಪೂರ್ಣ ಜೀವನದಲ್ಲಿ ಅವರಿಗೆ ಇರುವಂತಹ ಗುಣ ಲಕ್ಷಣಗಳೇನು, ಯಾವ ವಿಷಯಗಳಲ್ಲಿ ಅದ್ಭುತವಾಗಿರ್ತಾರೆ, ಯಾವ ವಿಷಯಗಳು ಇವರ ಜೀವನದಲ್ಲಿ ನಡೆಯುತ್ತೆ ಅನ್ನುವಂತಹ ಲಕ್ಷಣಗಳು ತಿಳ್ಕೋಬೇಕು ಅನ್ನುವಂತಹ ಕುತೂಹಲ, ಒಂದು ಉತ್ಸಾಹ ತುಂಬ ಜನರಲ್ಲಿ ಇರುತ್ತೆ. ಆದ್ದರಿಂದ ಈ ವಿಡಿಯೋವನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಕುಂಭರಾಶಿ ರಾಶಿಯಲ್ಲಿ 11ನೇ ರಾಶಿಯಾಗಿರುವಂತಹ ಈ ರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ 3, 4 ಪಾದಗಳಲ್ಲಿ, ಶತಭಿಷ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ, ಪೂರ್ವಭಾದ್ರ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಪಾದದಲ್ಲಿ ಜನಿಸಿದವರು ಕುಂಭರಾಶಿಗೆ ಸೇರುತ್ತಾರೆ. ಈ ರಾಶಿಯ ಅಧಿಪತಿ ಶನಿ ಪರಮಾತ್ಮನು ಆಗಿರುತ್ತಾರೆ. ಮುಖ್ಯವಾಗಿ ಈ ಕುಂಭರಾಶಿಯ ಚಿಹ್ನೆ ಪೂರ್ಣ ಕುಂಬೆ, ಪೂರ್ಣ ಕುಂಭ ಅಂದರೆ ನೀರಿನಿಂದ ತುಂಬಿರುವಂತಹ ಒಂದು ಬಿಂದಿಗೆ ಅಂತ ನಾವು ಹೇಳಬಹುದು. ಈ ನೀರಿನ ಥರ ಯಾವ ಅಂದರೆ ತುಂಬಿರುವಂತಹ ಬಿಂದಿಗೆ ಯಾವ ರೀತಿ ಇರುತ್ತೋ ಇವರ ಜೀವನವು ಕೂಡ ಅದೇ ರೀತಿ ತುಂಬ ಜವಾಬ್ದಾರಿಗಳಿಂದ, ತ್ಯಾಗಗಳಿಂದ, ಬಂಧಗಳಿಂದ ಈ ಕೆಲವು ಎಲ್ಲ ವಿಷಯಗಳಲ್ಲಿ ಇವರ ಮನಸ್ಸಿನಲ್ಲಿ, ಇವರ ಜೀವನದಲ್ಲಿ ಎಲ್ಲ ವಿಷಯಗಳು, ಎಲ್ಲ ಅನುಭವಗಳು ತುಂಬಿರುವಂತಹ ಜೀವನ ಕುಂಭರಾಶಿಯವರದು ಆಗಿರುತ್ತೆ. ಸಾಹಸ ಮಾಡುವಂತಹ ವಿಷಯಗಳಲ್ಲಿ ನಿರ್ಧಾರಗಳು ಅಂದರೆ ಕೆಲವೊಂದು ರಿಸ್ಕ್ ಇರುವಂತಹ ಸಾಹಸಗಳು ಕೈ ಹಿಡಿಯೋದಕ್ಕೆ ಮತ್ತು ಹೊಸ ವಿಷಯಗಳನ್ನು, ಹೊಸ ಸಂಗತಿಗಳನ್ನು ಇನ್ವೆಂಟ್ ಮಾಡುವುದಕ್ಕೆ, ಆವಿಷ್ಕರಣ ಮಾಡುವುದಕ್ಕೆ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಜಾತಕರಿಗೆ ಇದು ಸ್ವಭಾವವಾಗಿ ಬಂದಿರುತ್ತೆ. ಇನ್ನು ಇವರದು ಪುರುಷ ಲಿಂಗವೂ ಆಗಿರುತ್ತೆ. ತತ್ವ ವಾಯುತತ್ವವನ್ನು ಹೊಂದಿರುತ್ತೆ. ಜಾತಿಯಲ್ಲಿ ವೈಶ್ಯ ಜಾತಿಯನ್ನು ಹೊಂದಿರುವಂತಹ ಈ ಕುಂಭರಾಶಿಯವರಿಗೆ ಸ್ಥಿರ ರಾಶಿ ಆಗಿರೋದ್ರಿಂದ ಇವರಲ್ಲಿರುವಂತಹ ಒಂದು ಅಭಿಪ್ರಾಯಗಳಾಗಿರಬಹುದು, ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಾಗಿರಬಹುದು, ಇವರು ನೆಲೆ ಮಾಡ್ತಾ ಇರುವಂತಹ ಸ್ಥಾನಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಬದಲಾವಣೆಗೆ ಇವರು ಅಂದರೆ ಸ್ಟಿಕ್ ಆಗಿಬಿಟ್ಟಿರ್ತಾರೆ. ಅಂದರೆ ಕೆಲವೊಂದು ದಿನಗಳ ಕಾಲ ಒಂದೇ ಪ್ರದೇಶದಲ್ಲಿ, ಒಂದೇ ಉದ್ಯೋಗದಲ್ಲಿ, ಒಂದೇ ಅಭಿಪ್ರಾಯವನ್ನು ಹೊಂದಿರುತ್ತಾರೆ. ಆ ರೀತಿ ಇವರು ಬದಲಾವಣೆಗೆ ಆಸಕ್ತಿ ತೋರಿಸುವುದಿಲ್ಲ. ಅಂದರೆ ಒಂದು ವೃತ್ತಿ ಅಂದರೆ ಅದೇ ವೃತ್ತಿಯಲ್ಲೇ ವರ್ಷಗಳ ಗಟ್ಟಲೆ ಇರ್ತಾರೆ. ಬೇರೆದು ಚೇಂಜಸ್ ಆಗೋಣ ಅಥವಾ ಬೇರೆ ವಿಷಯದಲ್ಲಿ ಮತ್ತಷ್ಟು ಇರುತ್ತೆ ಅನ್ನುವಂತಹ ವಿಷಯಗಳಿಗೆ ಇವರು ಸುತಾರ ಒಪ್ಕೊಳ್ಳುವುದಿಲ್ಲ. ಅಂದರೆ ಅದರಲ್ಲಿ ಅವರು ಆಸಕ್ತಿಯನ್ನು ಚೇಂಜ್ ಮಾಡೋಲ್ಲ. ಈಗ ಮನೆ ತುಂಬ ದಿನಗಳ ಕಾಲ ತಳ್ತಾ ಇರ್ತಾರೆ, ಬೇರೆ ಮನೆಗೆ ಶಿಫ್ಟ್ ಆಗೋದು, ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು, ಅದೊಂದು ದೊಡ್ಡ ಪ್ರಾಸೆಸ್ ಅಂತ ಇವರ ಮೈಂಡಲ್ಲಿರುತ್ತೆ. ಆದ್ದರಿಂದ ಇರುವಂತಹ ಮನೆಯನ್ನು, ಇರುವಂತಹ ಸ್ಥಳವನ್ನು ಚೇಂಜ್ ಮಾಡುವುದಕ್ಕೆ ಇಷ್ಟಪಡೋಲ್ಲ. ಇನ್ನು ಯಾವುದಾದ್ರೂ ಹೊಸ ವಿಷಯಗಳನ್ನು, ಅಂತೆ ಕಂತೆಗಳನ್ನು ಇವರು ಸಾಮಾನ್ಯವಾಗಿ ಯಾವುದೇ ಆಧಾರವಿಲ್ಲದೆ ವಿಶ್ವಾಸ ಮಾಡುವುದಿಲ್ಲ, ನಂಬುವುದಿಲ್ಲ. ಇನ್ನು ಇರುವಂತಹ ಪ್ಲೇಸಲ್ಲೇ ಯಾವುದೇ ಮೂಮೆಂಟ್ ಇಲ್ಲದೆ, ಅಂದರೆ ಸ್ಥಿರರಾಶಿಯಾಗಿರೋದ್ರಿಂದ ಸ್ಥಿರವಾಗಿ ಇರುತ್ತಾ ಎಲ್ಲಿಗೆ ಅಂದರೆ ತುಂಬ ಪ್ರಯಾಣ ಮಾಡೋಕ್ಕೂ ಇಷ್ಟಪಡಲ್ಲ, ತುಂಬ ಓಡಾಡೋಕ್ಕೂ ಇಷ್ಟ ಇರಲ್ಲ, ಎಲ್ಲನೂ ಮುಂದೆ ಇರಬೇಕು, ಒಂದೇ ಕಡೆ ಪ್ಲೇಸ್ ಇರಲ್ಲಿರುವಂಥ ಒಂದು ಸ್ಥಿರವಾದ ಯೋಚನೆಗಳಿರುವುದರಿಂದ ಸಂತೋಷವಾಗಿ ಜೀವನ ಮಾಡ್ತಾ ಇರುವಂತಹ ರಾಶಿ, ಸುಖವಾಗಿರುವಂತಹ ರಾಶಿ. ಕಾಲವನ್ನು ಇವರು ಮಾಡುವಂತಹ ವೃತ್ತಿ ಉದ್ಯೋಗಗಳಿಂದ ಇವರ ಜೀವನದಲ್ಲಿ ಮುಂದೆ ಸಾಗ್ತಾ ಇರ್ತಾರೆ. ಅದರಲ್ಲಿ ಇವರಲ್ಲಿ ಅಂದರೆ ಈ ಬದಲಾವಣೆಗಳನ್ನು ಆ್ಯಕ್ಸೆಪ್ಟ್ ಮಾಡಬೇಕು, ಹೊಸತನವನ್ನು ಅಡ್ಯಾಪ್ಟ್ ಮಾಡಬೇಕು. ಬಟ್ ಯಾರಾದರೂ ಹೇಳಿದ್ರೂ ಇವರಿಗೆ ಅದು ಒಂದು ವಿಚಿತ್ರ ಅನ್ನುತ್ತೆ, ಅದರ ಬಗ್ಗೆ ಅಷ್ಟು ಕೇರ್ ಅನ್ನೋ ಒಂಥರ ಮೊಂಡುತನ ಅನ್ನೋದು ಇವರಲ್ಲಿ ಇರುತ್ತೆ. ಇನ್ನು ಯಾವುದಾದ್ರೂ ಅಂದರೆ ಬೇರೆ ವ್ಯಕ್ತಿಗಳು ಯಾವುದಾದ್ರೂ ಒಂದು ವಿಷಯವನ್ನು, ಒಂದು ಕಾರ್ಯವನ್ನು, ಒಂದು ಪ್ರಯತ್ನವನ್ನು ಅಂದರೆ ಕಂಪ್ಲೀಟ್ ಮಾಡಬೇಕು, ಸಕ್ಸಸ್ಫುಲ್ಲಾಗಿ ಫುಲ್ಫಿಲ್ ಮಾಡಬೇಕು ಅಂದರೆ ಅದರಲ್ಲಿ ಕುಂಭರಾಶಿಯವರ ಸಹಾಯ ತಗೊಳ್ಳೋದು ಉತ್ತಮ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಇವರಲ್ಲಿರುವಂತಹ ಕಾರ್ಯದಕ್ಷತೆ ಆಗಿರ್ಬೋದು, ಇವರಲ್ಲಿರುವಂತಹ ಯೋಚನೆ ವಿಧಾನ ಆಗಿರ್ಬೋದು, ಇವರ ಸಹಾಯದಿಂದ ಕೆಲವೊಂದು ವಿಷಯಗಳು, ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ಕೂಡ ಸುಸಾಧ್ಯ ಮಾಡಿಕೊಳ್ಳುವಂತಹ ಒಂದು ಅದ್ಭುತ ಕಾರ್ಯದಕ್ಷತೆ ಅನ್ನೋದು ಈ ಕುಂಭರಾಶಿಯಲ್ಲಿ ಇರುತ್ತೆ. ಇನ್ನು ರಾಶಿ ಬಂದು ವಾಯುತತ್ವ ರಾಶಿಯಾಗಿರೋದ್ರಿಂದ ಇವರು ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಯಾವಾಗಲೂ ಒಂದು ಯೋಚನೆಯಲ್ಲಿ ಮುಳುಗಿರ್ತಾರೆ. ಜಾಸ್ತಿ ಟೈಮ್ ಒಂದು ಫ್ಯಾಂಟಸಿ ವರ್ಲ್ಡಲ್ಲಿ ಒಂದು ಯೋಚನೆಯನ್ನು ಮಾಡುತ್ತಾ ಒಂದು ವರ್ಲ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ.
ಯೋಚನೆಯಿಂದಾನೇ ಕೆಲವೊಂದು ವಿಷಯಗಳಲ್ಲಿ ಯೋಚನೆ ಮಾಡ್ತಾರೆ, ಅವ್ರ ಬಗ್ಗೆ ಯೋಚನೆ ಮಾಡ್ತೀವಿ ಇವರು ಅಂದರೆ it's always like running ಮೈಂಡಲ್ಲಿ ಯಾವುದೋ ಒಂದು ಯೋಚನೆ ಅನ್ನೋದು ಇವರ ತಲೆಯಲ್ಲಿ ಓಡ್ತಾ ಇರುತ್ತೆ. ಇನ್ನು ಸಾಮಾಜಿಕ ವಿಷಯಗಳಲ್ಲಿ ನೋಡಿದ್ರೆ, ಅಂದರೆ ಹೊರಗಡೆ ನಡೆಯುವಂತಹ ಸೊಸೈಟಿಯಲ್ಲಿ ಹೊರಗಡೆ ಜೀವನ ಮಾಡುವಂತಹ ವ್ಯಕ್ತಿಗಳಿಗೆ, ಕೆಲವೊಂದು ವ್ಯಕ್ತಿಗಳಿಗೆ ಇವ್ರನ್ನ ಮಾದರಿಯಾಗಿ ತೋರಿಸ್ತಾರೆ. ಅಂದರೆ ಇವರಲ್ಲಿರುವಂತಹ ಹಾರ್ಡ್ ವರ್ಕ್ ನೇಚರ್ ಆಗಿರ್ಬೋದು, ಡೆಡಿಕೇಶನ್ ಆಗಿರ್ಬೋದು, ಆ ಸ್ಯಾಕ್ರಿಫೈಯಿಂಗ್ ನೇಚರ್ ಆಗಿರ್ಬೋದು, ಒಳ್ಳೆತನ ಆಗಿರ್ಬೋದು, ನಾಲ್ಕು ಜನಕ್ಕೆ ಒಂದು ಮಾದರಿಯಾಗಿ ಒಂದು ಇನ್ಸ್ಪೈರಿಂಗ್ ಆಗಿ ಇರುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದಾರೆ ಅಂದರೆ ಅದು ಕುಂಭರಾಶಿಯಲ್ಲಿ ಇರ್ತಾರೆ. ಯಾಕಂದರೆ ತುಂಬ ಸ್ಟ್ರಗಲ್ ಇರುತ್ತೆ ಈ ಬಾಲ್ಯದಲ್ಲಿ, ಸಾಕಷ್ಟು ಕಷ್ಟಗಳನ್ನು ಆಲ್ಮೋಸ್ಟ್ ಸ್ಕ್ರ್ಯಾಚಿಂದ ಇವರು ತಮ್ಮ ಗ್ರೋತನ್ನು ನೋಡಿರ್ತಾರೆ, ತುಂಬ ವಿಷಯಗಳ ಸಮಸ್ಯೆಗಳನ್ನು ಪಡೆದಿರ್ತಾರೆ. ಹಂತ ಹಂತವಾಗಿ ಒಂದೊಂದು ಹೆಜ್ಜೆ ಆಗ್ತಾ ಇವರ ಜೀವನದಲ್ಲಿ ಬದಲಾವಣೆ ಅನ್ನೋದು ಆಗ್ತಾ ಇರುತ್ತೆ. ಒಳ್ಳೆಯ ಹ್ಯುಮ್ಯಾನಿಟಿ ಹೊಂದಿರುವಂತಹ ವ್ಯಕ್ತಿಗಳು ಈ ಕುಂಭರಾಶಿಯವರು. ಇವರದು ಸ್ವಲ್ಪ ಜಾತಿಯಲ್ಲಿ ಬಂದು ವೈಶ್ಯ ಜಾತಿಯಾಗಿರೋದ್ರಿಂದ ಇವರಿಗೆ ಅಂದರೆ ಹಿರಿಯರಿಗೆ ಗೌರವ ಮರ್ಯಾದೆ ಕೊಡೋದಾಗಿರ್ಬೋದು, ಈ ಪೋಷಕರಿಗೆ ಪೇರೆಂಟ್ಸ್ಗೆ ಗೌರವ ಭಕ್ತಿ ಕೊಡೋದಾಗಿರ್ಬೋದು, ಸಂಬಂಧಗಳಿಗೆ ಬೆಲೆ ಕೊಡೋದಾಗಿರ್ಬೋದು, ತುಂಬ ಒಬೀಡಿಯೆಂಟಾಗಿ ಇರುವಂತಹ ಒಂದು ಎಫೆಕ್ಷನೇಟ್ ಆಗಿ ಇರುವಂತಹ ವ್ಯಕ್ತಿಗಳು ಕುಂಭರಾಶಿ ಜಾತಕರು ಆಗಿರುತ್ತಾರೆ. ಇವರಿಗಿರುವಂತಹ ಕಮಿಟ್ಮೆಂಟ್ಸ್ ಆಗಿರ್ಬೋದು, ಅಂದರೆ ಕುಟುಂಬನೇ ಜೀವನ, ಕುಟುಂಬಕ್ಕೋಸ್ಕರನೇ ದುಡಿತಾ ಇದ್ದೀನಿ, ಕುಟುಂಬವೇ ಫಸ್ಟ್ ಪ್ರಿಫರೆನ್ಸ್ ಆದ್ಯತೆ ಅನ್ನೋ ರೀತಿಯಲ್ಲಿ ಜೀವನ ಮಾಡುತ್ತಾ ಇವರು ಎಜುಕೇಷನ್ ಸ್ಯಾಕ್ರಿಫೈ ಮಾಡ್ಕೊಳ್ತಾರೆ. ಪ್ರೊಫೆಷನ್ ಅಲ್ಲಿ ಅಂದರೆ ಪೂರ್ತಿ ವಿವಾಹ ಮಾಡ್ಕೊಳ್ಳೋದಕ್ಕೂ ಟೈಮ್ ತಗೊಳ್ತಾರೆ, ವಿವಾಹ ಆಗುವುದಕ್ಕೂ ವಿಳಂಬತೆ ಆಗುತ್ತೆ, ಲೈಫಲ್ಲಿ ಸೆಟ್ಲ್ ಆಗೋದಕ್ಕೂ ತುಂಬ ಟೈಮ್ ತಗೊಳ್ತಾರೆ. ಅಂದರೆ ತುಂಬ ದಿನಗಳ ನಂತರ, ಕೆಲವು ವರ್ಷಗಳ ನಂತರ ವಿವಾಹ ಆಗಿರಲಿ, ಈ ಜೀವನದಲ್ಲಿ ಸ್ಥಿರತ್ವ ಅನ್ನೋದು ಇವರಿಗೆ ಲೇಟ್ ಆಗಿರುತ್ತೆ. ಯಾಕಂದರೆ ಇವರಿಗೆ ಫಸ್ಟ್ ಪ್ರಿಫರೆನ್ಸ್ ಕುಟುಂಬ ಆಗಿರುತ್ತೆ, ಮನೆ ಆದಮೇಲೆ ಮಕ್ಕಳ, ಇವರ ಈ ಸೋದರ ವರ್ಗದವರು ಏನಾದರೂ ಅವ್ರ ಲೈಫಲ್ಲಿ ಸೆಟ್ಲ್ ಆಗಬೇಕು, ಅವ್ರ ಎಜುಕೇಷನ್ಗೆ ಹೆಲ್ಪ್ ಮಾಡಬೇಕು, ಮನೆ ಕಮಿಟ್ಮೆಂಟ್ ಒಂದ ಎಲ್ಲ ಜವಾಬ್ದಾರಿಗಳನ್ನು ಇವರು ನಿಭಾಯಿಸುವಂಥ, ಅಂದರೆ ಪ್ರತಿ ಕುಟುಂಬದಲ್ಲಿ ಒಬ್ಬ ಕುಂಭರಾಶಿಯವರು ಇರಬೇಕಂದ್ರೆ ಆ ಕುಟುಂಬ ಅಭಿವೃದ್ಧಿ ಆಗಬೇಕು, ಆ ಕುಟುಂಬ ಹಂತ ಹಂತವಾಗಿ ಒಂದು ಡೆವಲಪಿಂಗ್ ನೇಚರ್ ಆಗಿರಬೇಕು ಅನ್ನುವಂತಹ ಸಂದರ್ಭದಲ್ಲಿ ಪ್ರತಿ ಕುಟುಂಬದಲ್ಲೂ ಒಬ್ಬ ಕುಂಭರಾಶಿಯವರು ಇರಲೇಬೇಕು ಅನ್ನುವ ರೀತಿಯಲ್ಲಿ ಇವರು ಈ ಲೈಫಲ್ಲಿ ಸೆಟ್ಲ್ ಆಗೋದಾಗಿರ್ಬೋದು, ಮದುವೆ ಮಾಡ್ಕೊಳ್ಳೋವಂತಹ ವಿಷಯಗಳಲ್ಲಿ ತುಂಬ ಡಿಲೇ ಆಗ್ತಾ ಇರುತ್ತೆ. ಇನ್ನು ಇವರಲ್ಲಿ ಒಂದು ದಯಾಗುಣ ಅನ್ನೋದು ತುಂಬ ಜಾಸ್ತಿ, ಪಾಪ ಪುಣ್ಯ ಅನ್ನುವಂತಹ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಇತರರಿಗೆ ಸಹಾಯ ಮಾಡುವುದರಲ್ಲಿ ಮತ್ತು ಅಭಾಗ್ಯರಿಗೆ ದಾನ ಮಾಡುವುದರಲ್ಲಿ ಒಳ್ಳೆಯ ಮನಸ್ಸನ್ನು, ಅದ್ಭುತವಾದ ವ್ಯಕ್ತಿತ್ವವನ್ನು, ಅಸಹಾಯಕರಿಗೆ ಸಹಾಯ ಮಾಡುವಂತಹ ಒಳ್ಳೆಯ ಗುಣವನ್ನು ಹೊಂದಿರುವಂತಹ ಜಾತಕರು ಕುಂಭರಾಶಿಯಲ್ಲಿ ಜನನವಾಗಿರುತ್ತಾರೆ.
ಎಲ್ಲರಿಗೂ ಸಹಾಯ ಮಾಡ್ತಿರ್ತಾರೆ. ಮುಖ್ಯವಾಗಿ ಎಲ್ಲರ ಹತ್ರನೂ ಈಕ್ವಾಲಿಟಿಯಾಗಿ ತುಂಬ ಒಳ್ಳೆಯತನದಿಂದ ಅಜಾತ ಶತ್ರು ಅನ್ನುವ ರೀತಿಯಲ್ಲಿ ಕುಂಭರಾಶಿಯವರು ಇರ್ತಾರೆ. ಅಂದರೆ ಶತ್ರುಗಳೇ ಇವರಿಗೆ ಇರುವುದಿಲ್ಲ. ಅಂದರೆ ಒಳ್ಳೆಯ ನೇಚರು, ಹೆಲ್ಪಿಂಗ್ ನೇಚರ್ ಆಗಿರ್ಬೋದು, ಕೇರಿಂಗ್ ನೇಚರ್, ಗೈಡೆನ್ಸ್ ನೇಚರು, ಇವೆಲ್ಲವೂ ಕೂಡ ಎಲ್ಲರಿಗೂ ಒಂದು ರೀತಿ ಆಪದ್ ಬಾಂಧವ ರೀತಿಯಲ್ಲಿ ಇವರಿಗೆ ಎಲ್ಲರ ಅವಶ್ಯಕತೆಗಳನ್ನು ತೀರಿಸ್ತಾ ಇರ್ತಾರೆ. ಯಾರನ್ನಾದರೂ ಹರ್ಟ್ ಮಾಡೋದಾಗಿರ್ಬೋದು ಅಥವಾ ಕಾಲು ಎಳೆಯೋದಾಗಿರ್ಬೋದು, ಮತ್ತು ಟೀಕೆ ಮಾಡೋ ಈ ರೀತಿ ಲಕ್ಷಣಗಳು ಮಾತ್ರ ಇವರಲ್ಲಿ ಇರುವುದಿಲ್ಲ. ಈ ರೀತಿ ಯಾರಾದರೂ ಮಾಡಿದ್ರೂ ಇವರಿಗೆ ಅದು ಇಷ್ಟ ಆಗಲ್ಲ. ಸೊ ಆದ್ದರಿಂದ ಇವರು ಒಂದು ಸಾತ್ವಿಕ ಜೀವನದ ಬಗ್ಗೆ ಅವ್ರ ಕೆಲಸ ಏನೋ, ಅವರ ಜವಾಬ್ದಾರಿಗಳೇನೋ, ಕಮಿಟ್ಮೆಂಟ್ಗಳೇನೋ, ಇದ್ರ ಮೇಲೆ ಮಾತ್ರ ಫೋಕಸ್ಡ್ ಆಗಿರುತ್ತೆ. ಯಾಕಂದರೆ ಇದ್ದಂಗೆ ಹೇಳೋದಕ್ಕೆ ಇಷ್ಟಪಡ್ತಾರೆ, ನೇರವಾಗಿ, ದಿಟ್ಟವಾಗಿ, ಧೈರ್ಯವಾಗಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ಮನಸ್ಸಲ್ಲೂ ಒಂದಿಟ್ಕೊಂಡು ಹೊರಗಡೆ ಒಂದು ಹೇಳುವಂತಹ ನೇಚರ್ ಇರುವುದಾಗಿರುವಲ್ಲ. ಇವ್ರು ಎಲ್ಲರಿಗೂ ಹೇಳ್ತಾರೆ, ನಾನು ಅದು ಮಾಡ್ತೀನಿ, I want to become that, I want to become this ಅಂತ. ಇವ್ರು ಏನು ಹೇಳಲ್ಲ, ಇವರು ಅದನ್ನು ಮಾಡಿಬಿಟ್ಟು ತೋರಿಸ್ತಾರೆ. ಸೊ ಅದೊಂದು ಒಂದು ಡೈನಮಿಕ್ ನೇಚರ್ ಇವರಲ್ಲಿರುತ್ತೆ. ಯಾವುದನ್ನು ಮಾಡೋಕ್ಕೆ ಮುಂಚೆ ಅಥವಾ ಸಾಧನೆ ಮಾಡೋಕ್ಕೆ ಮುಂಚೆ ಯಾವುದೂ ಹೇಳ್ಕೊಳ್ಳಲ್ಲ, ಮಾಡಿದ ಮೇಲೆ ತೋರಿಸ್ಕೊಳ್ತಾರೆ. So this is what I have done ಅನ್ನೋ ರೀತಿಯಲ್ಲಿ ಇವರ ಅಚೀವ್ಮೆಂಟ್ಸ್ನ ಆ ರೀತಿ ಹೇಳ್ಕೊಳ್ಳೋದನ್ನೋದು ಇಷ್ಟ ಇರಲ್ಲ. ತುಂಬ ಸೌಮ್ಯವಾಗಿ ಇರ್ತಾರೆ. ಹೊಸ ಜನ, ಹೊಸ ವ್ಯಕ್ತಿಗಳು, ಸಹೋದ್ಯೋಗಿಗಳು, ಹೊಸ ಫ್ರೆಂಡ್ಸ್, ಎಷ್ಟು ಜನ ಪರಿಚಯ ಜೀವನದಲ್ಲಿ ಬಂದ್ರೂ ಇವರಿಗೆ ಆಗಿರುವಂತಹ ಹಿಂದಿನ ದಿನಗಳಲ್ಲಿ ಸ್ಕೂಲ್ ಫ್ರೆಂಡ್ಸ್ ಇಟ್ಕೊಂಡು ಹಿಂದಿನ ಅಂದರೆ ಹಳೇ ಬಂಧು ನೆಂಟಸ್ಥರನ್ನು ಕೂಡ ಯಾವಾಗಲೂ ನೋಡಿರೋರನ್ನ ಕೂಡ ಇವರಿಗೆ ಆ ಜ್ಞಾಪಕ ಶಕ್ತಿ ಜಾಸ್ತಿ ಇರೋದರಿಂದ ಈ ರೀತಿ ಹಳೆ ಸ್ನೇಹಿತರನ್ನು, ಹಳೆ ಬಂಧುಗಳನ್ನು ನೆನ್ಪಿಟ್ಕೊಳ್ಳೋದ್ರಲ್ಲಿ ಕುಂಭರಾಶಿಯವರು ಮುಂದಿರ್ತಾರೆ. ಮುಖ್ಯವಾಗಿ ಈ ರಿಲೇಷನ್ಶಿಪ್ಗೆ ತುಂಬ ಬರುವಂತಹ ವ್ಯಕ್ತಿಗಳನ್ನು ಟ್ರೀಟ್ ಮಾಡುವಂತಹ ರೀತಿಯಾಗಿರ್ಬೋದು, ಅವರನ್ನು ಆತಿಥ್ಯ ಕೊಡುವಂತಹ ವಿಷಯಗಳಲ್ಲಾಗಿರ್ಬೋದು, ಕುಂಭರಾಶಿಯವರು ಅದ್ಭುತವಾಗಿ ಈ ರಿಲೇಷನ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಡ್ತಾ ಇರ್ತಾರೆ. ಒಳ್ಳೆಯ ಮುಖವರ್ಚಸ್ಸಿರುತ್ತೆ, ಮುಖದಲ್ಲಿ ಒಂದು ಕಳೆ ಇರುತ್ತೆ, ಯಾವಾಗಲೂ ನಗ್ನಗ್ತಾ ಒಂದು ಪಾಸಿಟಿವ್ ಥಿಂಕಿಂಗ್ ಮಾಡುತ್ತಾ ಉತ್ಸಾಹದಿಂದ ಉಲ್ಲಾಸದಿಂದ ಕೆಲಸ, ಯಾವುದೇ ಚಾಲೆಂಜ್ ಬಂದ್ರೂ I can able to handle it ಅನ್ನೋ ರೀತಿಯಲ್ಲಿ ಇವರು ತಮ್ಮ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಮೆಮೊರಿ ಪವರ್ ಜಾಸ್ತಿ ಇರುತ್ತೆ. ಯಾವುದಾದ್ರೂ ಒಂದು ನಿರ್ಧಾರ ತಗೋಬೇಕಂದ್ರೂ, ಕೆಲಸ ಮಾಡಬೇಕಂದ್ರೂ ಅದರಲ್ಲಿ ಪಾಸಿಟಿವ್ ಏನು, ನೆಗೆಟಿವ್ ಏನು ಅಂತ ಕೆಲವೊಂದು ವಿಷಯಗಳನ್ನೆಲ್ಲನೂ ಯೋಚನೆ ಮಾಡಿ ಆ ಕೆಲಸಗಳನ್ನು ಕೈ ಹಿಡಿತಾರೆ. ಇನ್ನು ದೇವರ ಮೇಲೆ ಅಪಾರವಾಗಿರುವಂತಹ ಒಂದು ಭಕ್ತಿ, ನಂಬಿಕೆ, ವಿಶ್ವಾಸ ಅನ್ನೋದಿರುತ್ತೆ. ಅದೇ ರೀತಿ ದೇವರ ಅನುಗ್ರಹವೂ ಕೂಡ ಇವರ ಮೇಲಿರುತ್ತೆ. ಎಷ್ಟೋ ಬಾರಿ ಅಚಾನಕ್ ಅಂದರೆ ಆ ದೇವರ ಕೃಪೆಯಿಂದ, ಅಂದರೆ ಜಸ್ಟ್ ಅಟ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಕೆಲವೊಂದು ಅಪಾಯಗಳಿಂದ ಇವರು ಹೊರಗಡೆ ಸೇವ್ ಆಗಿರ್ತಾರೆ. ಅಂದರೆ ಇವ್ರನ್ನಿವರು ಸೇವ್ ಮಾಡ್ಕೊಂಡಿರ್ತಾರೆ, ಅಥವಾ ಆ ಭಗವಂತನ ಕೃಪೆಯಿಂದ ಆ ಡೇಂಜರ್ ಸಿಚುವೇಶನ್ಸಿಂದ ಹೊರಗಡೆ ಬಂದಿರ್ತಾರೆ.
ಸಣ್ಣ ಪುಟ್ಟ ಅಂದರೆ ದೊಡ್ಡ ಮಟ್ಟದ ಆಕ್ಸಿಡೆಂಟ್ ಆದ್ರೂ ಸಣ್ಣ ಪುಟ್ಟ ಗಾಯಗಳಿಂದ ಹೊರಗಡೆ ಬಂದಿರ್ತಾರೆ. ಆ ರೀತಿ ದೇವರ ಅನುಗ್ರಹ ಅನ್ನೋದು ಕುಂಭರಾಶಿಯಲ್ಲಿ ಇರುತ್ತೆ. ಯಾಕಂದರೆ ಇವರಿಗೆ ಈ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಸುಕರ್ಮಗಳ ಮತ್ತು ಒಳ್ಳೆಯ ಕರ್ಮಗಳ ಫಲ ಅನ್ನೋದು ಈ ಜನ್ಮದಲ್ಲಿ ಬರುತ್ತೆ. ಇನ್ನು ಅತೀಂದ್ರಿಯ ಶಕ್ತಿಗಳಾಗಿರುವಂತಹ ಕೆಲವೊಂದು ಮ್ಯಾಜಿಕ್ ಆಗಿರ್ಬೋದು, ಅಥವಾ ಜ್ಯೋತಿಷ್ಯ ಆಗಿರ್ಬೋದು, ಪಾಮಿಸ್ಟ್ರಿ ಆಗಿರ್ಬೋದು, ಈ ರೀತಿ ವಿಷಯಗಳ ಮೇಲೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಇನ್ನು ಇವರಿಗೆ ಸಿಕ್ಸ್ ಸೆನ್ಸ್ ಆಗಿರ್ಬೋದು ಅಥವಾ ಭವಿಷ್ಯದಲ್ಲಿ ನಡೆಯುವಂತಹ ಕೆಲವೊಂದು ವಿಷಯಗಳನ್ನು ಹೇಳುವಂತಹ ಶಕ್ತಿ ಅಥವಾ ಮುಂದೆ ಕೆಲವೊಂದು ಸೂಚನೆಗಳ ಮುಖಾಂತರ ಇವರನ್ನು ಹೇಳ್ತಾ ಇರ್ತಾರೆ ಕೆಲವು ಜನಕ್ಕೆ. ಅದು ಇವರು ಹೇಳಿದ ರೀತಿಯಲ್ಲೇ ನಿಜ ಆಗ್ತಾ ಇರುತ್ತೆ. ಆದ್ದರಿಂದ ಇವರು ಏನಾದರೂ ಜ್ಯೋತಿಷ್ಯ, ವಾಸ್ತು ಇತ್ಯಾದಿ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ಏನಾದರೂ ಅಭ್ಯಾಸ ಮಾಡಿದ್ರೆ ಈ ಬರುವಂತಹ ದಿನಗಳಲ್ಲಿ ಆಗುವಂತಹ ವಿಷಯಗಳ ಬಗ್ಗೆ ಇವರು ಹೇಳಿದ್ದು ಅಕ್ಷರಶಃ ನಿಜವಾಗ್ತಾ ಇರುತ್ತೆ. ಆ ರೀತಿ ಒಳ್ಳೆಯ ಒಂದು ಅಂದರೆ ಫೋರ್ಸೈಟ್ ಅಂತ ಹೇಳ್ತೀವಿ, ಮುಂದೆ ನಡೆಯುವಂತಹ ವಿಷಯಗಳ ಬಗ್ಗೆ ಇವರಿಗೆ ಗೊತ್ತಾಗ್ತಾ ಇರುತ್ತೆ. ಯಾವುದೇ ಕೆಲಸ ಯಾವ ಕಾರ್ಯ ಮಾಡಿದ್ರೂ ಪೂರ್ತಿ ವಿಶ್ವಾಸದಿಂದ ಖಂಡಿತ ನನ್ನ ಕೈಲಿ ಆಗುತ್ತೆ ಅನ್ನುವ ರೀತಿಯಲ್ಲಿ ಅದನ್ನು ಕಂಪ್ಲೀಟ್ ಆಗುವವರೆಗೂ ವಿಶ್ರಾಂತಿಯ ಪಡೆಯೋದಿಲ್ಲ. ಮತ್ತು ಯಾವುದೇ ರೀತಿ ನಾನು ಈ ಕೆಲಸ ಮಾಡಿದ್ರೆ ನನಗೆ ನೀವು ಇಷ್ಟು ಅಮೌಂಟ್ ಕೊಟ್ಟರೆ ನಾನು ಈ ಕೆಲಸ ಮಾಡ್ತೀನಿ, ಅಥವಾ ನನಗೆ ಈ ಕೆಲಸ ಮಾಡೋದ್ರಿಂದ ಅದ್ರ ಬಗ್ಗೆ ಏನು ಬರುತ್ತೆ ಆ ಕೆಲಸ ಮಾಡಿದ್ರೆ ಒಂದು ಪ್ರಾಫಿಟ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡಲ್ಲ. ನನ್ನ ಕಷ್ಟ ನಾನು ಪಡ್ತೀನಿ, ಬರೋದು ಬಂದಲಿ ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ವ್ಯಕ್ತಿತ್ವದಿಂದ ಇವರು ಕೆಲಸಗಳನ್ನು, ವೃತ್ತಿ ಉದ್ಯೋಗಗಳನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಒಳ್ಳೆಯ ಸೂಕ್ಷ್ಮ ಸ್ವಭಾವಿ, ಒಳ್ಳೆಯ ಮನಸ್ಸಿನಲ್ಲಿ ತುಂಬ ಸುನ್ನಿತವಾಗಿರುವಂತಹ ಮನಸ್ಸನ್ನು ಹೊಂದಿರುತ್ತಾರೆ. ಒಂದು ಸಣ್ಣ ಮಾತಂದ್ರೂ, ಒಂದು ಸಣ್ಣ ಅವಮಾನ ಇವ್ರಿಗೆ ಮಾಡಿದ್ರೂ ಈ ರೀತಿ ತುಂಬ ಹಟ್ಟಾಗ್ತಾರೆ. ಅದ್ರ ಬಗ್ಗೆ ತುಂಬ ಟೈಮ್ ಯೋಚನೆ ಮಾಡ್ತಾ ಇರ್ತಾರೆ. ನಂದೇನು ತಪ್ಪಿಲ್ಲಲ್ವ, ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಮನಸ್ಸಿನಲ್ಲಿ ತುಂಬ ಸೂಕ್ಷ್ಮ ಈ ರೀತಿಯಲ್ಲಿರುವಂತಹ ಭಾವ ಗುಣದಿಂದ ಇವರು ತುಂಬ ಕೆಲವೊಂದು ವಿಷಯಗಳಲ್ಲಿ ಏನು ಇವರಲ್ಲಿ ವೀಕ್ನೆಸ್ ಅಂದರೆ, ಕೆಲವೊಂದು ಮುಖ್ಯವಾದ ವಿಷಯಗಳಲ್ಲಿ ಇಮಿಡಿಯೇಟಾಗಿ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ಗೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಬೇಗ ನಿರ್ಧಾರಗಳು ತಗೊಳ್ಳೋಕ್ಕಾಗಲ್ಲ. ಇನ್ ಕೇಸ್ ಏನಾದರೂ ವೇಗವಾಗಿ ಹಿಂದೆ ಮುಂದೆ ನೋಡಿದ್ರೆ ನಿರ್ಧಾರಗಳು ಕೈ ಹಿಡಿದ್ರೂ ಕೆಲವೊಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಆದ್ದರಿಂದ ಇವರಿಗೆ ಸ್ವಲ್ಪ ನಿರ್ಧಾರಗಳು ತಗೊಳ್ಳೋ ಕರೆಕ್ಟ್ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಅಂದರೆ ಯಾರಾದರೂ ಇವರಿಗೆ ಡೆಸಿಷನ್ ಕೇಳುವಾಗನೂ ಸ್ವಲ್ಪ ಇವರಿಗೆ ಸ್ವಲ್ಪ ಕನ್ಫ್ಯೂಷನ್ಗೆ ಆಗ್ತಾರೆ. ನಾನು ಈ ರೀತಿ ಹೇಳಿದ್ರೆ ಮುಂದೆ ಏನಾದರೂ ಅದು ಅಂದರೆ ಈ ರೀತಿ ಸ್ವಲ್ಪ ನೆಗೆಟಿವ್ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ನಿರ್ಧಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಎಡವ್ತಾ ಇರ್ತಾರೆ. ಇನ್ನು ಒಳಗಡೆಗೆ ಏನಾದರೂ ಸ್ವಲ್ಪ ಧೈರ್ಯವಾಗಿ ಒಳ್ಳೆಯ ಆತ್ಮವಿಶ್ವಾಸದಿಂದ ಮನಸ್ಸಿನಲ್ಲಿ ದೃಢವಾಗಿ ಕಾಣಿಸಿದ್ರೂ ಇವರ ಮನಸ್ಸು ಒಂದು ರೀತಿ ಬೆಣ್ಣೆ ಥರ ತುಂಬ ಭಾವೋದ್ವೇಗಕ್ಕೆ ಒಳಗಾಗ್ತಾ ಇರ್ತಾರೆ. ಸಣ್ಣ ಪುಟ್ಟ ಈ ಡೈಲಿ ಸೋಪ್ಸ್ ನೋಡಿದ್ರು, ಯಾವುದಾದ್ರೂ ಒಂದು ಭಾವೋದ್ವೇಗ ಬರುವಂತಹ ಸನ್ನಿವೇಶಗಳು ನೋಡಿದ್ರೂ ತುಂಬ ಎಮೋಷ್ನಲ್ ಆಗಿ, ಆದ್ದರಿಂದ ಈ ಮಾನಸಿಕವಾಗಿ ತುಂಬ ಭಾವೋದ್ವೇಗದಿಂದ ತುಂಬಿರುತ್ತೆ. ಇನ್ನು ಇವರು ಮಾಡುವಂತಹ ಯಾವುದೇ ಒಳ್ಳೆಯ ಕೆಲಸ ಆಗಲಿ, ಮನೆಯಲ್ಲಾಗಿರಲಿ ಹೊರಗಡೆ ಆಗಿರಲಿ, ಅಪ್ರಿಷಿಯೇಷನ್ ಅನ್ನೋದಿರಲ್ಲ, ಗುರುತುವಿಕೆ ಅನ್ನೋದಿರಲ್ಲ. ಇವರಿಗಿವರೇ ತೃಪ್ತಿ ಮಾಡ್ಕೊಳ್ತಾರೆ, ಅಮ್ಮಯ್ಯ ನಾನು ಕಂಪ್ಲೀಟ್ ಮಾಡಿದೆ ಅಂತ. ಬಟ್ ಅದ್ಭುತವಾಗಿ ಕೆಲವರಿಗೆ ಹೆಲ್ಪ್ ಮಾಡ್ತಾರೆ, ಅದ್ಭುತವಾಗಿ ಕೆಲವೊಂದು ಕೆಲಸಗಳು ಕಂಪ್ಲೀಟ್ ಮಾಡಿರ್ತಾರೆ. ಬಟ್ ಯಾರಿಗೆ ಯಾವುದೇ ರೀತಿ ಹೆಲ್ಪ್ ಮಾಡಿದ್ರು ಅಟ್ಲೀಸ್ಟ್ ಒಂದು thanks ಕೂಡ ಎಕ್ಸ್ಪೆಕ್ಟ್ ಮಾಡೋಲ್ಲ, ಆ ಕಡೆಯಿಂದ ಬರೋಲ್ಲ. ಆ ರೀತಿ ಜೀವನ ಇವರದಾಗಿರುತ್ತೆ. ಇವರು ಅಲ್ಪ ಸಂತೋಷಿಗಳು. ಸ್ವಲ್ಪ ಏನಾದರೂ ಅಂದರೆ ಸಂತೋಷ ಪಡೋ ರೀತಿಯಲ್ಲಿ ಮಾತಾಡಿದ್ರು, ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಿದ್ರು ತುಂಬ ರಿಯಾಕ್ಟ್ ಆಗ್ತಾರೆ. ಅಂದರೆ ಇರುವಂತಹ ವಿಷಯಗಳಲ್ಲೇ ಸಂತೃಪ್ತಿಯನ್ನು, ಸಂತೋಷವನ್ನು ಹುಡುಕ್ತಾ ಇರ್ತಾರೆ. ಇನ್ನು ಇವರಲ್ಲಿ ಕೆಲವೊಂದು ಕಷ್ಟ, ನಷ್ಟ, ಬಾಧೆ ಅನ್ನೋದು ಬೆಳಗ್ಗೆ ಇರುವಂಥ ಸಮಸ್ಯೆ ಸಾಯಂಕಾಲಕ್ಕೆಲ್ಲ ಮಾಯ ಆಗಿಬಿಟ್ಟಿರುತ್ತೆ. ಬೆಳಗ್ಗೆ ಇರುವಂತಹ ಪೇಯ್ನ್, ಆ ವಿಷಯ ಅನ್ನೋದು ಸಾಯಂಕಾಲಕ್ಕೆಲ್ಲ ಹೋಗಿಬಿಟ್ಟಿರುತ್ತೆ. ಸೊ ಆದ್ದರಿಂದ ಬೇಗ ಅದರಿಂದ ಓವರ್ಕಮ್ ಮಾಡಿಕೊಂಡು ತಮ್ಮನ್ನು ತಾವು ರೆಡಿ ಮಾಡ್ಕೊಳ್ತಾರೆ. ಇದೇ ಬಾಧೆ ಬೀಳ್ಕೊಂತ ಅಥವಾ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಗಲ್ಲ, ಕೆಲಸದ ಮೇಲೆ ಫೋಕಸ್ ಮಾಡೋದು ಅನ್ನೋ ರೀತಿಯಲ್ಲಿ ಸ್ವಲ್ಪ ಬೇಗ ಓವರ್ಕಮ್ ಮಾಡ್ಕೊಳ್ತಾರೆ. ಯಾವುದು ಮನಸ್ಸಿನಲ್ಲಿ ಇಟ್ಕೊಳ್ಳಲ್ಲ. ಇನ್ನು ಇವರಿಗೆ ಏನಾದರೂ ನಂಬಿಕೆ ದ್ರೋಹ ಮಾಡಿರುವಂತಹ ವ್ಯಕ್ತಿಗಳಿಗೂ ಕೂಡ ಇವರಿಗೆ ಸಹಾಯ ಕೋರಿ ಬಂದರೆ, ಅಂದರೆ ಅಪಕಾರ ಮಾಡಿರುವಂತಹ ವ್ಯಕ್ತಿಗಳಿಗೆ ಕೂಡ ಉಪಕಾರವು ಮಾಡುವಂತಹ ಒಂದು ಒಳ್ಳೆಯ ತನ ಇವರಲ್ಲಿ ಇರುತ್ತೆ. ಇವರಲ್ಲಿರುವಂತಹ ಒಂದು ಕೋಪ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಆವೇಶ, ಇದು ಇವರು ಬರುವಂತಹ ದುಃಖಕ್ಕೆ ಬೆಲೆ ಕಟ್ಟೋಕ್ಕೋಗಲ್ಲ. ಯಾಕೆಂದರೆ ಅಷ್ಟು ಅಮೂಲ್ಯವಾಗಿದ್ದು ಅಷ್ಟು ಒಳ್ಳೆಯ ಗುಣವನ್ನು ಹೊಂದಿರುವಂತಹ ವ್ಯಕ್ತಿಗಳು ಕುಂಭರಾಶಿಯವರು ಆಗಿರುತ್ತಾರೆ. ಇನ್ನು ಈ ಯಾರಾದರೂ ಕಷ್ಟದಲ್ಲಿದ್ದರೆ, ಆಪತ್ತಲ್ಲಿದ್ದರೆ ಎಲ್ಲರ ಥರ ಇದು ಯಾಕಪ್ಪ ನಮ್ಗೆ ಯಾಕಪ್ಪ ತಲೆನೋವು, ನನಗೆ ಯಾಕೆ ಬೇಕಾಗಿದೆ ಅವ್ರ ವಿಷಯ ಅಂತ ಇವರು ಸುಮ್ಮನೆ ಬಿಡಲ್ಲ. ಆ ಕಷ್ಟದಲ್ಲಿರುವಂತಹ ವ್ಯಕ್ತಿಗಳಿಗೆ ಹೋಗಿ ಅವರಿಗೆ ಇರೋ ಇವರು ಏನು ಕೈಲಾಗುತ್ತೋ ಅದು ಸಹಾಯ ಮಾಡ್ತಾರೆ. ಆ ರೀತಿ ಒಳ್ಳೆಯ ಮನಸ್ಸನ್ನು ಇರುತ್ತೆ. ಅದಕ್ಕೋಸ್ಕರನೇ ಇವರಿಗೆ ಆ ದೇವರ ಸಂಕಲ್ಪ ಅಥವಾ ಆಶೀರ್ವಾದ ಅನ್ನೋದು ತುಂಬ ರೀತಿಯಲ್ಲಿ ಇವರ ಜೀವನದಲ್ಲಿ ಕೆಲವೊಂದು ವಿಷಯಗಳನ್ನು ಇವರಿಗೆ ಅನುಕೂಲವಾಗಿ ಆ ದೈವಾನುಗ್ರಹ ಸದಾ ಇವರ ಜೀವನದಲ್ಲಿರುತ್ತೆ. ಯಾವುದೇ ರೀತಿ ಕಲ್ಮಶ, ಯಾವುದೇ ರೀತಿ ಪೊಲ್ಯೂಟೆಡ್ ಆಗಿರಲ್ಲ ಇವರು. ಇನ್ನು ಯಾರೂ ಆದರೂ ಒಬ್ಬರು ಪರಿಚಯನೇ ಇರಲ್ಲ, ಮುಖ ಪರಿಚಯನೇ ಅಂತಹ ವ್ಯಕ್ತಿಗಳು ಬಂದು ಸ್ನೇಹ ಅಂದರೆ ಏನಾದರೂ ಹೆಲ್ಪ್ ಮಾಡಿದ್ರೆ ಇವ್ರ ಕೈಲಾದಷ್ಟು ಹೆಲ್ಪ್ ಮಾಡುವಂತಹ ನೇಚರ್ ಇರುತ್ತೆ. ಆದ್ದರಿಂದ ಹೇಳೋದು, ಪ್ರತಿ ಕುಟುಂಬದಲ್ಲಿ ಒಬ್ಬ ಕುಂಭರಾಶಿಯವರು ಇರಲೇಬೇಕಂತ. ಅವರ ಕುಟುಂಬ ಅಭಿವೃದ್ಧಿಯಾಗುವುದಕ್ಕೆ ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಶುಭ ಕಾರ್ಯಗಳ ನಡೆಯೋದಕ್ಕಾಗಿರ್ಬೋದು, ಸಂತೋಷವಾಗಿರೋಕ್ಕಾಗಿರ್ಬೋದು, ಪ್ರತಿ ಕುಟುಂಬದಲ್ಲಿ ಒಬ್ಬ ಕುಂಭರಾಶಿಯವರಿದ್ದರೆ ಅದ್ಭುತವಾಗಿ ಆ ಕುಟುಂಬ ಎಲ್ಲ ಯಶಸ್ಸನ್ನು ಪಡೆಯುತ್ತೆ ಅಂತ ಹೇಳ್ತಾರೆ. ಆದರೆ ಇವರ ಮಾಡುವಂತಹ ಒಂದು ಆ ಸ್ಯಾಕ್ರಿಫೈಯಿಂಗ್ ನೇಚರ್, ಹೆಲ್ಪ್ ಮಾಡುವಂತಹ ನೇಚರ್ ಇವ್ರು ಯಾರೂ ಹೇಳ್ಕೊಳಕ್ಕಾಗಲ್ಲ. ನಾನು ಅದು ಮಾಡಿದೆ, ಇವ್ರಿಗೋಸ್ಕರ ಇದು ಮಾಡಿದೆ ಅಂತ ಏನೂ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಥರ ಏನಂದರೆ, ಇವ್ರು ಮಾಡುವಂತಹ ವಿಷಯಗಳನ್ನು ಮನೆಯವ್ರಿಗೂ ಯಾರಿಗೂ ಹೇಳಲ್ಲ. ಆ ರೀತಿ ಒಂದು ರೀತಿ ಮಾಡುವಂತಹ ಕೆಲಸಕ್ಕೆ ಯಾವುದೇ ರೀತಿ ಒಂದು ಐಡೆಂಟಿಫಿಕೇಷನ್ ಆಗಿರ್ಬೋದು, ಒಂದು ರಿಕಗ್ನೈಸೇಷನ್ ಅನ್ನೋದು ಆಲ್ಮೋಸ್ಟ್ ಇರೋಲ್ಲ ಅಂತಲೇ ಹೇಳ್ಬೋದು. ಇನ್ನು ಇವರ ಯಾವಾಗಲೂ ಫಸ್ಟ್ ಪ್ರಯಾರಿಟಿ ಕುಟುಂಬ ಆಗೋದ್ರಿಂದ ಪ್ರತಿಯೊಂದು ಎಲ್ಲೇ ಇದ್ರೂ, ಯಾವುದೇ ರೀತಿ ಸಂದರ್ಭ ಇದ್ರೂ ಕುಟುಂಬದ ಬಗ್ಗೆ ಎಂಕ್ವೈರಿ ಮಾಡ್ತಾ ಇರ್ತಾರೆ, ಕುಟುಂಬದ ಬಗ್ಗೆ ಆಗು ಹೋಗುಗಳನ್ನು ನೋಡ್ತಾ ಇರ್ತಾರೆ. ಅವರ ಸಂತೋಷವೇ ಇವರ ಸಂತೋಷ ಅನ್ನೋ ರೀತಿಯಲ್ಲಿ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಅಂದರೆ ಅಂತಹ ರೀತಿ ಎಂತಹ ಏನಾದರೂ ಮಾಡೋದಕ್ಕೆ ರೆಡಿಯಾಗಿರ್ತಾರೆ ಕುಟುಂಬಕ್ಕೋಸ್ಕರ, ಕುಟುಂಬ ಜೀವನ ಚೆನ್ನಾಗಿರಬೇಕು ಅನ್ನುವಂತಹ ಉದ್ದೇಶದಿಂದ. ಯಾಕಂದರೆ ಬಾಲ್ಯದಿಂದ ಇವರ ಕಷ್ಟಗಳು, ಹಣಕಾಸಿನ ಸಮಸ್ಯೆಗಳು ನೋಡ್ತಾ ಬಂದಿರೋದ್ರಿಂದ ಇವರಿಗೆ ಹಣಕಾಸಿನ ಬೆಲೆ ಅನ್ನೋದು ಗೊತ್ತು, ಕಷ್ಟದ ಬೆಲೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಇವರು ಮಾಡುವಂತಹ ಹೂಡಿಕೆಗಳಾಗಿರ್ಬೋದು, ಉಳಿತಾಯಗಳಾಗಿರ್ಬೋದು ತುಂಬ ಉನ್ನತ ಮಟ್ಟದಲ್ಲಿರುತ್ತೆ. ಯಾವುದೇ ರೀತಿಗೆ ಅನಾವಶ್ಯಕ ಖರ್ಚು ಮಾಡೋದು, ತುಂಬ ಜನ ಹೇಳ್ಬಹುದು ಇವರನ್ನು ಖರ್ಚು ಮಾಡೋಕ್ಕಿಂತ ಮುಂದೆ ನೋಡ್ತಾರೆ, ಅಷ್ಟಿದ್ರೂ ಖರ್ಚು ಮಾಡೋಕ್ಕಾಗಲ್ಲ ಅಂತ ಏನೇ ಹೇಳಿದ್ರೂ ಈ ಹಣಕ್ಕೆ ಮತ್ತು ಹಣದ ಸಮಸ್ಯೆ ಬೆಲೆ ಇವರಿಗೆ ಗೊತ್ತಿರೋದ್ರಿಂದ ಅನಾವಶ್ಯಕ ಖರ್ಚುಗಳಿಗೆ ಸ್ವಲ್ಪ ದೂರ ಇರ್ತಾರೆ. ಇನ್ನು ಟೈಮ್ ಸೆನ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಪಂಕ್ಚುವಾಲಿಟಿ ಆಗಿರ್ಬೋದು, ಹಾರ್ಡ್ ವರ್ಕ್ ಆಗಿರ್ಬೋದು, ಆ ಕಷ್ಟದ ಬೆಲೆ ಅನ್ನೋದು ಇವರಲ್ಲಿ ಅದ್ಭುತವಾಗಿರೋದ್ರಿಂದ ಇವರಲ್ಲಿ ಆ ಪ್ರಾಮಾಣಿಕತೆ, ಆ ಡೆಡಿಕೇಶನ್, ಆ ಸಿನ್ಸಿಯಾರಿಟಿಗೆ ತುಂಬ ಬೆಲೆ ಅನ್ನೋದಿರುತ್ತೆ. ಈ ಆಫೀಸಲ್ಲಿ ಅಷ್ಟೇ ಇವರೇ ಮುಂದೆ ನಿಂತು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಒಂದು ಸಾಮರ್ಥ್ಯವು ಇವರಿಗೆ ಇರುತ್ತೆ. ಇವರು ಯಾರ ಆಸ್ತಿ ಬರುತ್ತೆ, ಮತ್ತೊಂದು ಬರುತ್ತೆ, ಇನ್ನೊಂದು ಬರುತ್ತೆ ಅಂತ ಯಾವುದಕ್ಕೂ ವೆಯ್ಟ್ ಮಾಡಲ್ಲ. ಸ್ವಂತ ಶಕ್ತಿಯಿಂದ ಇವರ ಇರುವಂತಹ ಸಂಪಾದನೆ ಮಾಡಿರೋರು ಬೇರೆಗೆ ಖರ್ಚು ಮಾಡ್ತಾರೆ ಬಿಟ್ಟು, ಇವರ ಸ್ವಂತ ಸಂಪಾದನೆಯಿಂದ ಏನಾದರೂ ಮನೆ ಮಾಡಿಕೊಂಡ್ರು, ಸ್ವಲ್ಪ ಆಸ್ತಿ ಮಾಡಿಕೊಂಡ್ರು ಮಾಡ್ಕೊಳ್ತಾರೆ ಅಷ್ಟೇ. ದೊಡ್ಡ ಮಟ್ಟದ ಬಯಕೆಗಳು, ಅತ್ಯಾಸೆಗಳು ಇವರಿಗೆ ಇರುವುದಿಲ್ಲ. ಮತ್ತು ಇವರು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ನೇಚರಿಂದ ಇರುವಂತಹ ವಿಷಯವನ್ನು ನೇರವಾಗಿ ಹೇಳೋದ್ರಿಂದ ಸ್ವಲ್ಪ ಇವರಿಗೆ ರಹಸ್ಯ ಶತ್ರುಗಳು ಅನ್ನೋರು ಇರ್ತಾರೆ. ಮತ್ತು ಶತ್ರುಗಳು ಕೂಡ, ಅಂದರೆ ಮಿತ್ರರು ಕೂಡ ಕೆಲವೊಮ್ಮೆ ಶತ್ರುಗಳ ರೀತಿಯಲ್ಲಿ ಇವರೊಂದಿಗೆ ವರ್ತನೆ ಮಾಡೋದಕ್ಕೆ ಆಗ್ತಾರೆ. ಅಂದರೆ ಅವ್ರ ಬಗ್ಗೆ ಗ್ರೇಟಾಗಿ ಹೇಳ್ಕೊಳ್ಳೋದು, ಜಂಬಕೋರುತನ ಇವರಲ್ಲಿ ಇರೋಲ್ಲ. ಇನ್ನು ಇವರು ಮಾಡ್ತಾ ಇರುವಂತಹ ಕೆಲವೊಂದು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಆಸ್ತಿ ವಿಷಯಗಳಾಗಿರ್ಬೋದು, ಏನು ಉಳಿತಾಯ ಮಾಡ್ಕೊಂಡಿದ್ದಾರೋ, ಎಷ್ಟಿದೆ, ಎಲ್ಲಿದೆ, ಯಾರಿಗೂ ಹೇಳ್ಕೊಳ್ಳಲ್ಲ. ಆ ರೀತಿ ಅಂದರೆ ಒಂದು ಸಿಂಪ್ಲಿಸಿಟಿ ಲೈಫ್ನ ಲೀಡ್ ಮಾಡ್ತಾ ಜೀವನ ಪೂರ್ತಿ ಸ್ವಲ್ಪ ಲೇಟಾಗಿ ಲೈಫಲ್ಲಿ ಸೆಟ್ಲಾಗ್ತಾ ಹ್ಯಾಪಿಯೆಸ್ಟ್ ಲೈಫ್. ಆದ್ದರಿಂದ ಇವರಿಗೆ ರಾಶ್ಯಾಧಿಪತಿ ಶನಿ ಮಹಾತ್ಮ ಆಗಿರೋದ್ರಿಂದ ಇವರಿಗೆ ಆ ಹಾರ್ಡ್ ವರ್ಕಿಂಗ್ ನೇಚರ್ ಅನ್ನೋದು ಬೈ ಬರ್ತೆ ಬಂದಿರುತ್ತೆ. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೋ ಅಷ್ಟು ಫಲಗಳನ್ನು, ಅಂದರೆ ಕೊನೆಯ ದಿನಗಳಲ್ಲಾಗಿರ್ಬೋದು, ಆಫ್ಟರ್ ರಿಟೈರ್ಮೆಂಟ್ ಆಗಿರ್ಬೋದು, ತುಂಬ ಪ್ರಶಾಂತವಾಗಿ ಎಲ್ಲರ ಬಾಯಲ್ಲಿ ಎಷ್ಟು ಒಳ್ಳೆಯವರು, ಎಷ್ಟು ಅದ್ಭುತವಾದ ವ್ಯಕ್ತಿ ಅನ್ನುವ ರೀತಿಯಲ್ಲಿ ಇವರ ಜೀವನದಲ್ಲಿ ಅಂದರೆ ಇವರ ಜೀವನವನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಇದು ಈ ಕುಂಭರಾಶಿಯವರ ಜೀವನ ವಿಧಾನ. I think ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದದ್ದಲ್ಲಿ ದಯವಿಟ್ಟು ನಿಮಗೆ ಗೊತ್ತಿರುವಂತಹ ಕುಂಭರಾಶಿಯವರಿಗೆ ಶೇರ್ ಮಾಡಿ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.